Hi all, welcome back to the channel Anu's Lifestyle. ಇವತ್ತು ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿನಿ. ಯಾಕಂದ್ರೆ ಸಂಡೇ ಊರಿಗೆ ಹೋಗ್ತೀನಿ, ಅಮ್ಮನ ಮನೇನ ತುಂಬ ಮಿಸ್ ಮಾಡ್ಕೊತೀನಿ. ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡಿ ಇಟ್ಕೊಳ್ಳೋಣ, ನಂಗೆ ನೆನಪಾದಾಗೆಲ್ಲ ನಮ್ಮ ಅಮ್ಮನ ನೋಡ್ತಾ ಇರ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿನಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಆ್ಯಸ್ ಯೂಶ್ವಲ್ ನಮ್ಮಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸ್ತಾಯಿದ್ರು. ಮತ್ತೆ ಎಲ್ಲ ಊಟಕ್ಕೆ ಕೂತ್ಕೊಂಡ್ರೆ ಮತ್ತೆ ಗಲೀಜಾಗೇ ಆಗುತ್ತೆ. ನಮ್ಮಮ್ಮ ಪಲಾವ್ ಮಾಡು ಅಂತ ಹೇಳಿದ್ರು. ಹೊರಗಡೆ ಮಳೆ ಬರ್ತಾಯಿತ್ತು, ಒಂಥರ ಜೋರಾಗೂ ಬರ್ತಾಯಿರ್ಲಿಲ್ಲ, ಸಣ್ಣಕ್ಕೂ ಬರ್ತಾಯಿರ್ಲಿಲ್ಲ, ಆ ಥರ ಒಂಥರ ಚೆನ್ನಾಗಿತ್ತು ವೆದರು. ನಮ್ಮಮ್ಮ ಮನೇಲಿ ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡಿ ಲೈಫ್ನ. ಇವಾಗ ಊರಿಗೆ ಹೋಗ್ತಾಯಿನಿ. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. It's okay, ಎಲ್ಲರ ಹೆಣ್ಮಕ್ಳ ಜೀವನದಲ್ಲೂ ಇರೋವಂಥದ್ದೇ ಇದು. ಇವತ್ತು ನನಗೆ ಮೊದಲು ನಮ್ಮ ಅಮ್ಮಂಗೆ, ಇವತ್ತು ನನಗೆ, ಮುಂದೆ ನನ್ನ ಮಕ್ಕಳಿಗೆ, ಇದೊಂಥರ ಕಾಲಚಕ್ರ ಹೋಗ್ತಾ ಇರುತ್ತೆ. ಬನ್ನಿ, ಅದೆಲ್ಲ ಇದ್ದಿದೆ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮಮ್ಮ ಪಲಾವ್ ಮಾಡು ಅಂತ ಹೇಳಿದ್ರು ಅಂತ ಹೇಳಿದ್ನಲ್ವಾ, ನನಗೆ ಆ ರೈಸ್ ಐಟಮ್ ಅಷ್ಟು ಇಷ್ಟ ಆಗೋಲ್ಲ ಮಳೆ ಬರ್ತಾಯಿದ್ದಾಗ. ಅದಕ್ಕೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಅಂದ್ಬಿಟ್ಟು. ಇನ್ನು ಊರಿಗೆ ಹೋದರೆ ನನ್ನ ಹಸ್ಬೆಂಡ್ ಉಪ್ಪಿಟ್ಟು ತಿನ್ನಲ್ಲ, ಹಂಗಾಗಿ ಉಪ್ಪಿಟ್ಟೆಲ್ಲ ಮಾಡೋದಿಲ್ಲ. ಅದಕ್ಕೆ ಇವತ್ತು ಅಮ್ಮ ಪ್ಲೀಸ್ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿದ್ದಕ್ಕೆ ನಮ್ಮಮ್ಮ ಹ್ಞೂ ಸರಿ ಆಯಿತು, ನಿನ್ನ ಇಷ್ಟನೇ ನನ್ನ ಇಷ್ಟ ಅಂತಂತ ನಮ್ಮಮ್ಮ ಉಪ್ಪಿಟ್ಟು ಮಾಡೋಕೆ ಒಪ್ಕೊಂಡ್ರು.
ಆಚೆ ನೋಡಮ್ಮ, ಜಿಯ ಮಳೆ ಹೆಂಗ್ ಬರ್ತೈತೆ, ಜಿಜಿ ಮಳೆ. ಪಚ್ಚ ಮಾಡ್ತೀಯ ಇವಾಗ? ಜುಜಿ ಮಾಡ್ತೀಯಾ? ಪಚ್ಚಂತೀಯಾ? ಓಕೆ, ಬಾಯ್ ಮಾಡು. ಬಾಯ್ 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 ಬಾಯ್. ಮುತ್ತ ಮುತ್ತ ಚಿನ್ನಿ ಅವ್ವ ಅವ್ವ ಮಮ್ಮಿ ಫುಲ್ಲು ನಿದ್ದೆ.
ಅವಳನ್ನು ಕರ್ಕೊಂಬಂದು ಬ್ರೇಕ್ಫಾಸ್ಟ್ ಆಗೋ ಅಷ್ಟರಲ್ಲಿ ಮಲಗಿಸ್ಬಿಡೋಣ ಅಂತ ಮಲಗಿಸ್ದೆ. ಅವಳಿಗೆ ಮಾರ್ನಿಂಗ್ ಒಂದು 10 ಓ ಕ್ಲಾಕ್ ಹಂಗೆ ಸೆರೆಲಾಕ್ ತಿನ್ಸಿರ್ತೀನಿ. ಹಾಗಾಗಿ ಅವಳಿಗೆ ಹೊಟ್ಟೆ ಹಶ್ವಾಗಲ್ಲ. ಮಧ್ಯಾಹ್ನ ಇನ್ನು 1 ಗಂಟೆ ಹಂಗೆ ನಾನು ಅವಳಿಗೆ ಸರಿ ಮಾಡಿ ತಿನ್ನಿಸೋದು. ಇವಾಗ ನೋಡಿ ನೆಮ್ಮದಿಯಾಗಿ ಮಲ್ಕೊಂಡು ನಿದ್ದೆ ಹೋಗ್ತಾವಳೆ. ಇವಾಗೇನು ಸೆಕೆ ಎಲ್ಲ ಏನೂ ಆಗಲ್ಲ. ಇನ್ನೂ ತುಂಬ ಅಂದರೆ ತುಂಬ ಚಳಿ ಬೀಳ್ತಾಯಿತ್ತು. ಅದಕ್ಕೆ ನಾನು ಅವಳ ಕ್ಯಾಪೆಲ್ಲ ಏನೂ ರಿಮೂವ್ ಮಾಡಿಲ್ಲ, ಹಾಗೆ ಬೆಚ್ಚಗೆ ಮಲಗಿಸಿದ್ರೆ ಮಗು ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತ.
ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಹಾಗಾಗಿ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಉಪ್ಪಿಟ್ಟು ಮಾಡಿ ನಾವೆಲ್ಲ ಟಿಫನ್ ಮಾಡ್ಕೊತಾಯಿದ್ವಿ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರು ಹಸ್ಬೆಂಡು, ಇವತ್ತು ಯಾಕೋ ರಜಾ ಇದೆಯಲ್ಲ, ಅದಕ್ಕೆ ಮಟನ್ ತೊಗೊಂಬರ್ತೀನಿ ಮಾಡು ಅಂತ. ಸರಿ ಆಯ್ತು ತೊಗೊಂಬಾ ಅಂತ ಹೇಳ್ಬಿಟ್ಟು ಇಲ್ಲಿ ಮಟನ್ ತೊಗೊಂಬಂದಿದ್ರು, ನೋಡ್ಬೋದು. ಬರೋ ಅಷ್ಟರಲ್ಲೇ ನಾನು ಮೊದಲೇ ಫೋನ್ ಮಾಡಿ ಹೇಳಿದ್ರಿಂದ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಟನ್ ಸಾಂಬಾರ್ಗೆ ಏನೇನು ಬೇಕೋ ಅದು ಸ್ವಲ್ಪ ಹಾಕಿ ಬಿರಿಯಾನಿ ಮಾಡೋಣ, ಸ್ವಲ್ಪ ಸಾಂಬಾರು ಮಾಡೋಣ ಅಂದ್ಬಿಟ್ಟು. ಎಸ್ಪೆಷಲಿ ನಮ್ಮ ಯಜಮಾನ್ರಿಗೆ ಇದ್ಕಿದ ಬೇಳೆ ಹಾಕ್ಬಿಟ್ಟು ಮಟನ್ ಸಾಂಬಾರೇ ಆಗಲಿ ಚಿಕನ್ ಸಾಂಬಾರೇ ಆಗಲಿ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದ್ಕಿದ ಬೇಳೆ ಹಾಕಿ ಮಟನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಮತ್ತು ಇದೇನು ಎತ್ತಿಟ್ಟಿದ್ದೀನಿ ಮಟನು, ಈ ಮಟನ್ ಬಿರಿಯಾನಿ ಮಾಡೋಣ ಅಂತ. ಈ ಕಡೆ ನೋಡ್ಬೋದು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದಕ್ಕೆ ಅವ್ರು ಬರೋ ಅಷ್ಟ್ರಲ್ಲಿ ಬೇಗ ಬೇಗ ಅಡುಗೆ ಆಯಿತು. ಈ ಕಡೆ ರೈಸ್ಗೂ ಇಟ್ಟಿದ್ದೆ. ಇದು ನೀರಿನ್ನೂ ಸ್ವಲ್ಪ ಸುಂಗಬೇಕಾಗಿತ್ತು, ಆದರೆ ಅವರು ಹೊಟ್ಟೆ ಹಸ್ಕೊಂಡಿದ್ದಿದ್ರಿಂದ ಬೇಗ ಬೇಗ ಮಾಡ್ತಾಯಿದ್ದೀನಿ. ನಾವು ಅಮ್ಮಂಗೂ ಮಟನ್ ಸಾಂಬಾರು ಅಂದರೆ ನಾವು ಅಮ್ಮಂಗೆ ಮಟನ್ ಸಾಂಬಾರು ತುಂಬ ಇಷ್ಟ. ಅದಕ್ಕೆ ಅಮ್ಮ ಇವತ್ತು ನಾನೇ ಮಾಡ್ತೀನಿ, ನೀನು ಮಗುನ ನೋಡ್ಕೊ, ಇನ್ನು ನಾನು ಊರಿಗೆ ಹೋದರೆ ನೀನೇ ಮಾಡ್ಕೊಂಡು ನೀನೇ ತಿನ್ನಬೇಕು ಅಂದ್ಬಿಟ್ಟು ಇವತ್ತು ಅಡುಗೆ ಜವಾಬ್ದಾರಿ ಎಲ್ಲ ನಾನೇ ಒಪ್ಕೊಂಬಿಟ್ಟಿದ್ದೆ.
ಇದು ಕುದಿ ಏರಬೇಕು. ಕುದಿ ಏರಿದ್ಮೇಲೆ ಇದನ್ನು ಕ್ಲೋಸ್ ಮಾಡೋಣ ಅಂತ. ಯಾಕಂದರೆ ಊರಿಂದ ಬರೋವಾಗ ತಗೊಂಬಂದಿರೋದಲ್ವ. ಇಲ್ಲಿ ಕಬ್ಬಣ ಇಟ್ಟಿದ್ದೀನಿ, ಕಬ್ಬಣ ಕಾಯೋಕ್ಕೆ ಅಂತ. ಅದೇ ಗ್ಯಾಪಲ್ಲಿ ಮಗುಗೆ ಸ್ವಲ್ಪ ಸರಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ. ಬಿಸಿನೀರಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟಿಲ್ದಂಗೆ ಮಿಕ್ಸ್ ಆಗುತ್ತೆ, ಅದಕ್ಕೋಸ್ಕರ. ಇದು ಸ್ವಲ್ಪ ಕುದಿಯೋರೋ ಅಷ್ಟರಲ್ಲಿ ಕಬ್ಬಣ ಕಾದ್ಬಿಟ್ರೆ ಇದ್ರೊಳಗಡೆ ಇಟ್ಬಿಟ್ಟು ಮುಚ್ಚಿದ್ರೆ ಹೊರಗಡೆಯಿಂದ ತಂದಿದ್ರೂ ಒಂದೊಂದು ಸರ್ತಿ ಹೊಟ್ಟೆ ನೋವು ಬರೋದು, ದಿಷ್ಟಿ ಆಗಿರೋದು ಏನಾದರೂ ಆಗಿದ್ರೆ ಆಗಲ್ಲ ಅನ್ನೋ ರೀಸನಿಂದ ಈ ಥರ ಚೆನ್ನಾಗಿ ಕಬ್ಬಣ ಕಾಯಿಸ್ಬಿಟ್ಟು ಹಿಂಗೆ ಇಟ್ಬಿಡ್ಬೇಕು. ಹೊರಗಡೆ ಫುಲ್ಲು ಗಲಾಟೆ, ಯಜಮಾನ್ರು ತಿಂಡಿ ತೊಗೊಂಬಂದಿದ್ರು, ಎಲ್ಲ ತಿಂತಾವ್ರೆ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಸರಿ ಮಾಡಿಬಿಟ್ಟು ನಾನು ಹೋಗಬೇಕು. ಓಕೆ, ಈಗ ಕಬ್ಬಣ ಇಟ್ಟಿದ್ದಾಯಿತು, ಕುದಿನೇ ಇರ್ತು. ಸಾರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋದು. ಈಗ ಕೂಗಿ ಒಂದು 6 ವಿಸಿಲ್ ಕೂಗ್ಸ್ಕೊತೀನಿ. ಆಮೇಲೆ ಇದ್ಕಿದ ಬೇಳೆ ಹಾಕೋಕೆ ಸರಿ ಹೋಗುತ್ತೆ ನನಗೆ. ಇಲ್ಲಾಂದರೆ ಇವಾಗಲೇ ಹಾಕಿದ್ರೆ ನುಣ್ಣಗೆ ಆಗ್ಬಿಡುತ್ತೆ. ಅಷ್ಟರಲ್ಲಿ ಸರಿ ಮಾಡ್ಕೊಬಿಡ್ತೀನಿ.
Buah, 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 buah.
ಶಾರುಖ ಹೊಟ್ಟೆ ಹಸಿತೈತೆ. ಏನಾಯ್ತಮ್ಮ? ಮಾವ ಮಾವ ಮಾವ. ಇನ್ನೊಂದ್ಸತಿ. ಏ ಅಮ್ಮ, ಇನ್ನಕ್ಕೆ ಹೋಗ್ಲಿ.
ಇಲ್ಲಿ ಮಗುದು ಊಟ ಮಾಡಿಸಿದಾಯಿತು. ನಮ್ಮಮ್ಮ ಕೈಯಲ್ಲಿ ಕೊಟ್ಟಿದ್ದೆ ಮತ್ತು ನಮ್ಮ ಅಪ್ಪಂಗೆ, ನನ್ನ ಹಸ್ಬೆಂಡ್ಗೆಲ್ಲ ಊಟ ಇಟ್ಕೊಟ್ಟಿದ್ದೆ. ನೋಡ್ಬೋದು ಇಲ್ಲಿ ಸಾಂಬಾರು ಹೇಗಾಗಿತ್ತು ಅಂತ. ನನ್ನ ಕೈಯಲ್ಲಿ ಅಷ್ಟು ಚೆನ್ನಾಗಿ ಚಿಕನ್ ಸಾಂಬಾರು ಆಗೋಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ನಾನು ಮಾಡೋ ಚಿಕನ್ ಸಾಂಬಾರು ಅಷ್ಟಿಷ್ಟ ಆಗೋಲ್ಲ. ಬಟ್ ಮಟನ್ ಸಾಂಬಾರು ನನ್ನ ಕೈಯಲ್ಲಿ ಮಾಡಿರೋದು ನನ್ನ ಹಸ್ಬೆಂಡಿಗೆ ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವ್ರು ಮಟನ್ ತೊಗೊಂಬರ್ತೀನಿ, ಮಟನ್ ಸಾಂಬಾರು ಮಾಡು, ಜಾಸ್ತಿ ದಿವಸ ಆಯಿತು ತಿಂದು ಅಂತ ಮಟನ್ ತೊಗೊಂಬಂದಿದ್ರು. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ? ಅದಕ್ಕೋಸ್ಕರ ಸರಿ ಆಯಿತು ತೊಗೊಂಬ, ನೀನು ಹೇಳೋದು ಹೆಚ್ಚ ನಾನು ಮಾಡೋದು ಹೆಚ್ಚ ಅಂದ್ಕೊಂಡು ಇವಾಗ ಮಟನ್ ಸಾಂಬಾರು ಮಾಡಿಟ್ಟಿದ್ದೆ. ಪಾಪ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ರು. ನನಗಂತೂ ಅವ್ರು ಊಟ ಮಾಡೋದು ನೋಡಿದ್ರೇ ಖುಷಿ ಆಗುತ್ತೆ. ಇವತ್ತು ಶುಕ್ರವಾರ ಮತ್ತು ನಮ್ಮಮ್ಮ ಊಟ ಮಾಡೋಲ್ಲ ಇವತ್ತು. ಊಟ ಮಾಡೋಲ್ಲ ಅನ್ನೋದಕ್ಕಿಂತ ಒಂದು ಎಗ್ ಸಹ ತಿನ್ನಲ್ಲ, ನಾನ್ ವೆಜ್ ಇವತ್ತು ಮುಟ್ಟಲ್ಲ. ಅದೊಂದು ಬೇಜಾರಾಯ್ತು ಅಷ್ಟೇ. ಇನ್ನು ನೈಟ್ 12 ಆಗಲೇಬೇಕು ನಮ್ಮಮ್ಮ ಊಟ ಮಾಡಲಿಕ್ಕೆ, ಇಲ್ಲಾಂದರೆ ನಾಳೆನೇ. ಅದೊಂದು ಬೇಜಾರಾಯಿತು. ಅದಕ್ಕೆ ನಮ್ಮಮ್ಮಂಗೆ ಒಂದು ಸರ್ತಿ ತಿಂದ್ಬಿಡು, ಏನೂ ಆಗಲ್ಲ ಅಂತಂದರೆ, ಇಲ್ಲಮ್ಮ ಬೇಡ, ಹಂಗೆಲ್ಲ ತಿನ್ನಬಾರ್ದು, ಅದೆಲ್ಲ ಒಳ್ಳೇದಲ್ಲ ಅಂತ ಸುಮ್ಮನೆ ಇದು ಮಾಡಿದ್ರು. ಹೋಗ್ಲಿ ಬಿಡು ಆಯಿತು ಅಂತಂದ್ಬಿಟ್ಟು ನಾಳೆನೇ ತಿನ್ನಿವಂತೆ ಅಂದ್ಬಿಟ್ಟು ಸುಮ್ಮನಾದೆ. ಅವ್ರ ನಂಬಿಕೆ ಅದು, ದೇವರು ನಂಬಿಟ್ಟಿರ್ತಾರೆ ಅವರು. ಅವ್ರ ನಂಬಿಕೆಗೆ ನಾವೆಲ್ಲ ಅಡ್ಡಿ ಮಾಡಬಾರ್ದು. ಈ ಕಡೆ ಬಿಸಿ ಬಿಸಿ ಬಿರಿಯಾನಿ ರೆಡಿ ಮಾಡಿದೆ. ನಮ್ಮಮ್ಮಗೆ ಬಿಸಿ ಬಿಸಿ ಬಿರಿಯಾನಿ ಮಾಡಿಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ಏನು ಮಾಡೋದು, ನಮ್ಮಮ್ಮ ತಿನ್ನಲ್ಲ ಅಂತ ಹೇಳಿದ್ರು. ಈ ಬಿರಿಯಾನಿಯಲ್ಲಿ ಪಲಾವಲ್ಲಿ ನನಗಂತೂ ಈ ಲವಂಗ ಅಂದರೆ ಆಗೋದೇ ಇಲ್ಲ, ಅದಕ್ಕೆ ಸೈಡ್ಗೆ ಹಾಕ್ಬಿಡ್ತೀನಿ ಕಾಣಿಸಿದ ತಕ್ಷಣ. ಈ ಕಡೆ ನನ್ನ ಪ್ಲೇಟ್ ಬಿರಿಯಾನಿ ಪ್ಲೇಟ್ ರೆಡಿ ಆಯಿತು. ಈ ಮಟನ್ ಬಿರಿಯಾನಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಮತ್ತು ಈ ರೆಸಿಪಿನ ನಾನು ನೆಕ್ಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಆಗೋದೇ ಇಲ್ಲ, ಗಿಜಿ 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 ಅಂತ ಇರ್ತಾರೆ ಮಕ್ಕಳೆಲ್ಲ, 4 ಜನ ಇರೋದ್ರಿಂದ. ಊರಿಗೆ ಹೋದ್ಮೇಲೆ ಮಟನ್ ಬಿರಿಯಾನಿ ಮಾಡಿದಾಗ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನನ್ನ ಮಟನ್ ಬಿರಿಯಾನಿ ಅಂದರೆ ನಂದು ಕುಕಿಂಗ್ ಚಾನಲ್ಲು, ವ್ಲಾಗ್ ಚಾನಲ್ ಯಾವಾಗ ಸ್ಟಾರ್ಟ್ ಮಾಡಿದ್ನೋ ನಂದು ಫಸ್ಟ್ನೇ ವೀಡಿಯೋ ಇದೇ ಆಗಿತ್ತು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ಔಟ್ ಮಾಡಿ. ಅಂದರೆ ಜಾಸ್ತಿ ಸ್ಪೈಸಸ್ ಹಾಕದೆ ಮಾಡುವಂಥ ಬಿರಿಯಾನಿ ಇಷ್ಟ ಆಗೋರು ಹೋಗಿ ಚೆಕ್ಔಟ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಈ ಬಿರಿಯಾನಿ ಬಿಸಿ ಇದ್ದಾಗ ತಿಂದ್ರೇ ರುಚಿ. ಇಲ್ಲ ಅಪ್ಪ ಮಗಳು ಆಟ ಆಡ್ಕೊತಾ ಇದ್ರು. ನನ್ನ ಮಗಳು ನಮ್ಮ ಯಜಮಾನ್ರ ಹತ್ರ ಜಾಸ್ತಿ ಹೋಗೋದಿಲ್ಲ, ಯಾಕಂದರೆ ಅವಳಿಗೆ ರೂಢಿ ಇಲ್ಲ. ಅವ್ರು ವೀಕ್ಲಿ ಒನ್ಸ್ ಬರೋದಷ್ಟೇ ಅಲ್ವಾ, ಹಾಗಾಗಿ ಅವಳಿಗೆ ರೂಢಿ ಇಲ್ಲ. ದೊಡ್ಡ ಮಗಳನ್ನ ಮಲಗಿಸ್ಬಿಟ್ಟಿದ್ರು, ಹಾಗಾಗಿ ಇವಾಗ ಚಿಕ್ಕ ಮಗಳನ್ನ ಕರ್ಕೊಂಡು ಆಟಾಡಿಸ್ತಾವ್ರೆ ನಮ್ಮ ಯಜಮಾನ್ರು. ಇನ್ನು ನವಿ ಹಾಸ್ಪಿಟಲಲ್ಲಿದ್ಲು, ಅವಳನ್ನ ಬಿಟ್ಟು ತಿನ್ನೋಕ್ಕೆ ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ ಅಷ್ಟು ಬೇಜಾರಾಗ್ತಾಯಿತ್ತು. ಅದಕ್ಕೆ ನಮ್ಮ ಯಜಮಾನ್ರನ್ನ ಬೇಲಾಡಿ, ಹೋಗು ಪ್ಲೀಸ್ ಅವಳಿಗೆ ಊಟ ಕೊಟ್ಬಿಟ್ಟು ಬಂದ್ಬಿಡು, ಪ್ಲೀಸ್ ಅವಳಿಗೆ ಊಟ ಕೊಟ್ಬಿಟ್ಟು ಬಂದ್ಬಿಡು ಅಂತ. ಅವಳಿಗೂ ನಾನು ಮಾಡೋ ಮಟನ್ ಬಿರಿಯಾನಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ವೈಟ್ ರೈಸು, ಮಟನ್ ಸಾಂಬಾರು ಮತ್ತು ಬಿರಿಯಾನಿನ ಅವಳಿಗೂ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವಳು ತಿಂದರೆ ಒಂಥರ ಸಮಾಧಾನ. ಬಟ್ ನನಗೆ ಅವಳಿಗೆ ಒಂದೇ ತಟ್ಟೆಯಲ್ಲಿ ಕೂತ್ಕೊಂಡ್ರೇ ತಿಂದ್ರೇ ನಮಗಿಬ್ರಿಗೂ ಅಷ್ಟು ಖುಷಿ ಕೊಡೋದು. ಬಟ್ ಇವಾಗಿರೋ ಪರಿಸ್ಥಿತಿಲಿ ದೇವ್ರು ಏನೇನು ಇಟ್ಟಿದ್ದಾನೋ ಅದೆಲ್ಲ ಹೇಳೋಕ್ಕಾಗಲ್ಲ. ಟೈಮ್ ಹೆಂಗೆ ಬರುತ್ತೋ ಅದಕ್ಕೆ ಹೊಂದ್ಕೊಂಡು ನಾವು ಹೋಗ್ತಾ ಇರಬೇಕಷ್ಟೆ ಅನ್ನೋದೊಂದೇ ನನ್ನ ಭಾವನೆ. ಅದಕ್ಕೆ ಇವಾಗ ಈ ರೋಡಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗೋದಲ್ವ, ಚಿಕ್ಕಬಾಣಾವರ ಅಂತ ಏನೋ ಇರಬೇಕು ಆ ಊರ ಹೆಸರು, ಅಲ್ಲಿಗೆ ಹೋಗೋದು ತುಂಬ ದೂರ ಆಗುತ್ತೆ. ಅದಕ್ಕೋಸ್ಕರ ಏನೇನು ಸೇಫ್ಟಿ ಬೇಕೋ ಅದೆಲ್ಲ ಅದರೊಳಗಡೆ ಹಾಕಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಂಬ್ರಾಣಿ ಕಡ್ಡಿ ಎಲ್ಲ ಹಾಕ್ಬಿಟ್ಟು ಅವಳಿಗೆ ಊಟ ಕಟ್ಕೊಳಿಸ್ತಾ ಇದ್ದೀನಿ. ಅವು ಊಟ ಪ್ಯಾಕ್ ಮಾಡಿ ಬರೋ ಅಷ್ಟರಲ್ಲಿ ಇಲ್ಲಿ ನೋಡ್ಬೋದು, ನಮ್ಮಮ್ಮ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಕೊಂಬಂದು ಕೊಟ್ಟಿರು. ಪಾಪ ಅವಳಿಗಿನ್ನೂ ಕ್ರೀಮು ಲೋಷನ್ ಏನೂ ಹಾಕೇ ಇಲ್ಲ. ನಮ್ಮ ಯಜಮಾನ್ರು ಚಿಕ್ಕ ಮಗಳನ್ನೂ ಮಲಗಿಸ್ಬಿಟ್ಟವ್ರೆ. ಹೋಗಲಿ ಬಿಡಪ್ಪ, ಒಳ್ಳೆ ಕೆಲಸ ಮಾಡಿದೆ ಅಂದ್ಬಿಟ್ಟು. ಮತ್ತು ಅವಳು ಎಲೆ ಅಡಿಕೆ ಕೇಳಿದ್ಲು, ಅನುಕ ನಂಗೆ ಎಲೆ ಅಡಿಕೆ ಕೊಟ್ಟು ಕಳಿಸೆ, ಇಲ್ಲಿ ಬೇಜಾರಾಗ್ತೈತೆ ನಂಗೆ ಅಂತ. ಲಾಸ್ಟ್ ಟೈಮ್ ಅಡಿಕೆ ಕೊಟ್ಟು ಕಳಿಸಿ ಇನ್ನೂ ಇತ್ತು ಅಂದ್ಬಿಟ್ಟು ಈಗ ಎಲೆ ಮತ್ತು ಸುಣ್ಣ ಮಾತ್ರ ತೆಗೆದು ಕಳಿಸ್ತಾ ಇದ್ದೆ. ಇದನ್ನು ಒಂದು ಕವರಲ್ಲಿ ಹಾಕಿಡಬೇಕು, ಮತ್ತು ಸಾಂಬ್ರಾಣಿ ಕಡ್ಡಿದೆಲ್ಲ ಸ್ಮೆಲ್ ಇಟ್ಕೊಬಿಡುತ್ತೆ. ಇಲ್ಲಿ ನೋಡ್ಬೋದು, ಇಬ್ಬರೂ ಮಲಗಿಸಿದ್ರು. ಇವಾಗ ಇವ್ರು ಎದ್ದೋಳೋ ಅಷ್ಟರಲ್ಲಿ ನಮ್ಮ ಯಜಮಾನ್ರನ್ನು ಕಳಿಸ್ಕೊಟ್ಟು ಆದರೆ ಸ್ನಾನಕ್ಕೆ ಹೋಗೋದು, ಇಲ್ಲಾಂದರೆ ನನ್ನ ಮಗಳು ಎದ್ದೋಳೋ ತನಕ ಕಾಯಬೇಕು. ಚಿಕ್ಕ ಮಗಳದ್ದು ಸ್ನಾನ ಆಗಿತ್ತು, ದೊಡ್ಡ ಮಗಳದ್ದು ಸ್ನಾನ ಆಗಬೇಕಾಗಿತ್ತು ಇನ್ನು. ಅವಳಿಗೆ ಯಾಕೋ ಇವತ್ತಿಷ್ಟು ಬೇಗ ನಿದ್ದೆ ಮಾಡಿಬಿಟ್ಲು. ಮತ್ತು ಬರೋವಾಗ ಈ ಮಳೆ ತುಂತುರು ಮಳೆ ಥರ ಬೀಳ್ತಾನೆ ಇದ್ದಿದ್ದರಿಂದ ಹಸ್ಬೆಂಡು ಯೂನಿಫಾರ್ಮ್ ಎಲ್ಲ ನೆಂದೋಗಿತ್ತು. ಅದಕ್ಕೆ ಅದು ಬಂದಿದ ತಕ್ಷಣ ಅದನ್ನು ರಿಮೂವ್ ಮಾಡಿಕೊಟ್ಟು ಅದನ್ನು ಆರಾಕ್ಬಿಟ್ಟು ಅವ್ರಿಗೆ ಬೇರೆ ಟಿ ಶರ್ಟ್ ಕೊಟ್ಟಿದ್ದೆ. ಇವಾಗ ಮರ್ತ್ಬಿಟ್ಟು ಹೋದರೆ ಮತ್ತೆ ಕೆಲ್ಸಕ್ಕೆ ಹಾಕೊಂಡು ಹೋಗಿ ಬಟ್ಟೆ ಇರಲ್ಲ ಅಂದ್ಬಿಟ್ಟು ಅದನ್ನು ಮಡಚಿ ಗಾಡೀಲಿ ಇಡ್ತಾಯಿದ್ದೀನಿ.
ಇಲ್ಲಿ ಅವರು ಸಹ ಹೊರಟರು. ಇನ್ನು ಇದೇನಂದರೆ ಬಿಸಿ ಇದ್ದಾಗಲೇ ಚೆಂದ. ಚಿಕನ್ ಅಂದರೆ ಅದೊಂಥರ, ಮಟನ್ನು ಆರ್ತಾ ಆರ್ತಾ ತಿನ್ನೋಕ್ಕಾಗಲ್ಲ. ಅದಕ್ಕೆ ಬೇಗ ಹೋಗು, ಬೇಗ ಹೋಗಿ ಕೊಟ್ಬಿಟ್ಟು ಬಾ ಅಂತ ಅವ್ರನ್ನ ಹಿಂಸೆ ಮಾಡಿ ಕಳಿಸ್ತಾ ಇದ್ದೀನಿ. ಅವರು ಹೋಗಿ ಊಟ ಕೊಟ್ಟು ಹಾಗೆ ಮನೆಗೆ ಹೋಗ್ತಾರೆ. ಇನ್ನೇನು ಮತ್ತೆ ನಾಳೆ ಬರಬೇಕು, ಇಲ್ಲಾಂದರೆ ಸಂಡೇ ಬರಬೇಕು ಊರಿಗೆ ಕರ್ಕೊಂಡು ಹೋಗೋಕೆ ನನ್ನನ್ನು. ನೋಡೋಣ, ಆದರೆ ನಾಳೆ ವ್ಲಾಗ್ ಶೂಟ್ ಮಾಡ್ತೀನಿ, ಇಲ್ಲಾಂದರೆ ಊರಿಗೆ ಹೋಗೋ ದಿನ ವ್ಲಾಗ್ ಶೂಟ್ ಮಾಡ್ತೀನಿ. ಈ ಮಳೆಗಂತೂ ಬಟ್ಟೆ ಒಣಗ್ತಾನೆ ಇಲ್ಲ. ನಮ್ಮಮ್ಮ ಅಂತೂ ಬಟ್ಟೆ ಒಣಗಿಸ್ತಾನೆ ಅವರೆ, ಒಣಗಿಸ್ತಾನೆ ಅವರೆ. ಎಷ್ಟು ಬಟ್ಟೆ ಅದು ಮಿಷಿನಲ್ಲಿ ಹಾಕಿದ್ರೆ ಡ್ರೈ ಆಗಿಬಿಡ್ತಿತ್ತು. ಇದೆಲ್ಲ ಮಕ್ಳ ಬಟ್ಟೆ ಎಲ್ಲ ನಮ್ಮಮ್ಮ ಮಿಷಿನ್ಗೆ ಹಾಕಲ್ಲ, ಕೊಳೆ ಹೋಗಲ್ಲ ಅಂತ. ನೋಡ್ರಿ ಎಷ್ಟು ಬಟ್ಟೆಗಳು. ಅದಕ್ಕೆ ಬಾಮ್ಮ ನಿಂಗೂ ರೆಸ್ಟ್ ಕೊಡ್ತೀನಿ, ನಾನು ಊರಿಗೆ ಹೋದ್ಮೇಲೆ ಆರಾಮಾಗಿ ರೆಸ್ಟ್ ತಗೊಳ್ಳುವಂತೆ ಅಂತ ಹೇಳಿದ್ದೀನಿ.
ಮತ್ತೆ ಊರಿಗೆ ಹೋದರೆ ಪೂಜೆ ಮಾಡೋಷ್ಟಿರಲ್ಲ ಇಲ್ಲಿ ಅಂದ್ಕೊಂಡೆ. ಇವತ್ತು ಲಾಸ್ಟ್ ಪೂಜೆ ಮಾಡ್ಬಿಡೋಣ ಅಂತ. ನಾನ್ ವೆಜ್ ತಿಂದಿದ್ದಕ್ಕೆ ಇವತ್ತು ಪೂಜೆ ಮಾಡೋಕ್ಕಾಗಲ್ಲ. ನನ್ನ ತಂಗಿ ಪೂಜೆ ಮಾಡ್ಬಿಟ್ಟು ಹೋಗೋಳೆ. ಇವಾಗ ಮಕ್ಕಳಿಬ್ರು ನೋಡಿದ್ರಲ್ಲ ಮಲ್ಕೊಂಡಿದ್ರು. ಅವ್ರು ಎದ್ದೊಳೋಷ್ಟರಲ್ಲಿ ಸ್ನಾನ ಮಾಡಿಕೊಂಡು ಆದರೆ ಕೈ ಮುಗ್ತೀನಿ, ಇಲ್ಲಾಂದರೆ ಇಲ್ಲ. ಹಾಂ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಂ, ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಆದರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್.